ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳ್ ತೇವನ, ಮುಂಬೈ ಸಾಯಿಬ್ನ, ಇಲ್ಲ ಮಂಗಳೂರು ಭಟ್ನ, ಯಾರವನ?
ಪೊಲೀವನು ಪೊಲೀವನು.
ಇದು ಜಬ್ಬರು ಬೆಳಗ್ಗೆ ಬೆಳಗ್ಗೆ ಏಯ್ ಮುಂದ್ಕೇತಪ್ಪ ಮುಂದ್ಕೇತು, ಬಾ ಬಾ.
ಬಾ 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 ಸಾಕು.
ಸೊ ಬೆಳಗ್ಗೆ ಬೆಳಗ್ಗೆನೆ ಅಡ್ಡ ಹೊಡಿಯೋಕೆ ನಿಂತಿದ್ದಾರೆ ನಮಗೆ. ಸೊ ಇಲ್ಲಿಂದ ನಾವು ಇಷ್ಟು ಜನ ಹೊರಡ್ತಾ ಇದ್ದೀವಿ. ಕುಂಬಳಗೋಡಲ್ಲಿ ಮೇ ಬಿ ಶಿವು ಬಂದರೆ ಬರ್ತಾನೆ, ಇಲ್ಲಾಂದ್ರೆ ಇಲ್ಲ, ಇನ್ನೂ ಕನ್ಫರ್ಮ್ ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ಸೊ ನಾನು ಶಶಾಂಕ ಈಗ ಮುಂದೆ ಹೋಗ್ಬಿಟ್ಟು ಅವನ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು. ಇಲ್ಲ ಮುಂದೆ ಇದೆ ನೋಡು, ಮುಂದೆ ಲೆಫ್ಟ್ ಸೈಡಲ್ಲ ಇಂಡಿಯನ್ನ ಯಾವುದೋ ಇದೆ, ಹಾಕು ಬಂದೆ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬ್ರೋ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇರ್ತೀವಿ ಬನ್ನಿ. ಓ ನಾನು ಶಶಾಂಕ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾವು ಪೆಟ್ರೋಲ್ ಬಂಕ್ ಹತ್ರ ಹೊಡಿತೀವಿ. ಪೆಟ್ರೋಲ್ ಬಂಕ್ ಹತ್ರ ಹೊಡೆದು ನಮ್ಮ ಪಯಣ ಈಗ ಶುರುವಾಗಿದೆ. ನೀವು ನೋಡ್ದಂಗೆ ಎಲ್ಲ ನಮ್ಮ ಹುಡುಗರೇನೆ ಇರೋದು, ಯಾರೂ ಹೊಸಬ್ರಿಲ್ಲ. ಸೊ ಇದೆಲ್ಲ ಹೆಂಗಾಯಿತು ಏನಾಯಿತು ಅಂತ ನಿಮಗೆ ಆನ್ the way ಹೋಗ್ತಾ ದಾರಿಲೇ ಹೇಳ್ತೀನಿ ನಾನು. ಏನು ಸ್ಟೋರಿ ಆಗಿದ್ದು, ಯಾಕೆಲ್ಲ ಈ ಥರ ಹಿಂಗೆ ಯೂನಿಟಿ ಆಗಿದ್ದೀವಿ, ಏನು ರೀಸನ್ ಇರ್ಬೋದು ಅಂತ ನಿಮ್ಗೆ ಏನಾದ್ರು ಗೊತ್ತಾಗಿದ್ದರೆ ನಾನು ಸ್ಟೋರಿ ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆ ಕಮೆಂಟಲ್ಲಿ ಹೊಡೆದ್ಬಿಡಿ. ಯಾರು ಜಾಸ್ತಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನಾ ಯಾರ್ಯಾರು ಇವಾಗ ಸಬ್ಸ್ಕ್ರೈಬ್ ಆಗಿರ್ತೀರ, ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂದ್ಬಿಟ್ಟು ಒಂದೊಂದು ಕಮೆಂಟ್ ಹೊಡೀರಿ. ಸೊ ಕಮೆಂಟ್ ಹೊಡೆದಂಗೆಲ್ಲ ನನಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಒಂದು 100-100 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀನಿ ಗುರು.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಹೊಸ್ದಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ತೀರಾ ಎಲ್ಲರೂ ಸಿಗ್ರಿ. ಸೊ ಸಿಗೋದ್ರಿಂದ ನಿಮಗೆ ನಾನು 100-100 ರೂಪಾಯಿ ಪೆಟ್ರೋಲ್ ಹಾಕ್ಸೋಕ್ಕೆ ಕನ್ಫರ್ಮ್ ಮಾಡ್ತೀನಿ.
ಅಣ್ಣ, ಪೆಟ್ರೋಲ್ ಬೇಕಾ ಅಣ್ಣ?
ಹಾಗೆ ಸೊ ಇಲ್ಲಿ ಶಶಾಂಕನ ಗಾಡಿ ಫ್ಯೂಲ್ ಅಪ್ ಮಾಡ್ತೀವಿ. ನಂದು ಟಿಫನ್ ಆದಮೇಲೆ ಮಾಡೋಣ ಅಂತಿದ್ದೀನಿ. ಸೊ ಇಲ್ಲಿ ಫ್ಯೂಲ್ ಅಪ್ ಮಾಡಿಕೊಂಡು ಮುಂದೆ ಹೋಗ್ತೀವಿ ಹಂಗೆ. ಸೊ ಇಲ್ಲೊಂದು ಶಾರ್ಟ್ ವೀಡಿಯೋ ಮಾಡಿಕೊಂಡ್ರು ನಮ್ಮ VK pannier Vinay ಅವರು. ಸೊ ಎಲ್ಲ ಲೈಟಾಗಿ ಮೂವ್ ಆಗ್ತಾಯಿದ್ದೀವಿ ಹಂಗೆ ಮುಂದೆ. ಶಿವುದು ಏನು ಕತೆ ಅಂತ ಗೊತ್ತಾಗಲಿಲ್ಲ ನಂಗಿನ್ನೂ.
ಸೊ ನಾನು ಕುಂಬ್ಳಗೋಡಲ್ಲಿ ಒಂದು ಸ್ಟಾಪ್ ಹೊಡ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಸ್ವಲ್ಪ ಲೀಡ್ ತೊಗೋತೀನಿ. ಕುಂಬ್ಳಗೋಡ ಹತ್ರ ಒಂದು ಸ್ಟಾಪ್ ಹಾಕೋದ್ರಿಂದ ಸೊ ಅಲ್ಲಿ ಶಿವು ತಮ್ಮ ದಚ್ಚು ಇದ್ದಾನೆ, ಸೆಂಡ್ ಆಫ್ ಕೊಡೋಕ್ಕಿದ್ದೀನಿ ಭಯ್ಯ ನಿಂತಿದ್ದೀನಿ ಅಂದ. ಯಾರ್ಯಾರೋ ಲಡಾಖು ಲೇ ಅದು ಇದು ಎಲ್ಲ ಹೋಗೋ ಟೈಮಲ್ಲಿ ನಾವು ಸೆಂಡ್ ಆಫ್ ಕೊಡ್ತೀವಿ ಹೋಗ್ಬಿಟ್ಟು. ನಮಗಿಲ್ಲಿ ಒಂದು ಶಾರ್ಟ್ ರೈಡ್ ಆಗಿರೋದ್ರಿಂದ ನಮ್ಮ ಬಾಯ್ಸ್ ಬಂದ್ಬಿಟ್ಟು ಸೆಂಡ್ ಆಫ್ ಕೊಡೋಕೆ ರೆಡಿ ಆಗಿದ್ದಾರೆ. ಸೊ ಸಿಗೋಣ ಮತ್ತೆ ಕುಂಬ್ಳಗೋಡ ಹತ್ರ. ನಮ್ಮ ಏರಿಯಾದಲ್ಲೇ ನಮಗೆ ಸೆಂಡ್ ಆಫ್ ಕೊಡ್ತಾ ಇದ್ದಾನೆ. ಶಿವದ ಏನು ಕತೆ ಅಂತ ಗೊತ್ತಿಲ್ಲ, ಶಿವಗೂ ಫೋನ್ ಹೊಡೆದ್ಬಿಟ್ಟು ಕನ್ಫರ್ಮ್ ಮಾಡ್ಕೋತೀನಿ, ನೋಡೋಣ. ಸೊ ನಮ್ಮ ಏರಿಯಾ ಕುಂಬ್ಳಗೋಡ ಹತ್ರ ಬಂದ್ವಿ. ಬಾಯ್ಸ್ ಎಲ್ಲ ಅಲ್ಲಿ ಸ್ವಲ್ಪ ಜಾಮ್ ಆದರು ಅನಿಸುತ್ತೆ. ಏನಪ್ಪ ಇದೆಲ್ಲ, ಎಲ್ಲಿ ಅವ್ನು ಶಿವು? ನಡಿ ನಡಿ. ಶಿವು ನೋಡಿದ್ರೆ ಕ್ಯಾಮ್ರಾ ಕೊಟ್ಟು ಕಳಿಸಿದ್ದಾನೆ.
ವಿದ್ಯುತ್ ಕಡಿತ, ಕೆವಿಸಿ ನವೀಕರಣ.
ಎಲ್ಲಿ ಶಿವಣ್ಣ
ಮನೇಲಿ.
ಕ್ಯಾಮ್ರಾ ಇವನು ದಚ್ಚು ಕೈಲಿ ಕೊಟ್ಟಿದ್ಯಾ?
ಹಾಂ, ಇನ್ನೇನು
ನಮಸ್ಕಾರ. ನಿಮ್ಮ ಅಣ್ಣಂಗೆ ಫೋನ್ ಹಾಕಿದ್ದೀನಿ. ಅಯ್ಯ ಅಲ್ಲೋಡಿ ಅಲ್ಲೋಡಿ, ಮುಂದೆ ಹೊಡಿ ಮುಂದೆ ಹೊಡಿ, ಬರ್ತೀನಿ. ಹಾಂ
ಎಲ್ಲ.
Thank you ದಚ್ಚು, ಸಿಗೋಣ.
ಸಿಗೋಣ, ಆಲ್ the best.
ಹ್ಞೂ ಬೇಗ DL ಮಾಡಿಸ್ಕೊಂಬಾ. ಡಿ ಹಾಂ ಸರಿ,
ಇವಾಗ ಅವ್ನಿಗೆ ಅದೇ ಹೇಳಿದಿದ್ರೆ ಇವಾಗ ಹೋಗ್ಬೋದಿತ್ತು.
ಹಾಂ ಸರಿ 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 ಬ್ರೋ, Thank you.
ಅದೇ. ಅಲ್ಲ,
ಹಾಂ ಶಿವಣ್ಣ,
ಮುಗಿಸ್ಕೊಂಡು ಫೋನ್ ಮಾಡ್ರಿ ಬರ್ತಾರೆ.
ಹಾಂ ಸರಿ ಸರಿ ಸರಿ, ಬರ್ಬೇಕಾರೆ ಫೋನ್ ಹಾಕ್ತೀನಿ. ಅಕಸ್ಮಾತ್ ನಿಂದು ಏನಾದ್ರು ಓಕೆ ಅನ್ನಂಗಿದ್ರೆ
ಹ್ಞೂ.
ನಿನ್ನ ನಾವು ನಾಷ್ಟ ಮಾಡೋ ಅಷ್ಟ್ರಲ್ಲಿ ಒಂದು ಸತಿ ಫೋನ್ ಹಾಕು ಬಾ.
ಇಲ್ಲ ಬ್ರೋ, ಆಗಲ್ಲ. ಹೆಲ್ಮೆಟ್ ಎಲ್ಲ ಹೊರ್ದೋಗ್ಬಿಟ್ಟೆ.
ಹಾಂ ಹಾಂ ಹಾಂ
ಆಯ್ತು, ಯಾವುದೂ ಇಲ್ಲ, ಎಲ್ಲ ಮುಗೀತು. ಇಲ್ಲ ಬ್ರೋ, ನಾನು ಡಿಸೈಡ್ ಆದ್ರೆ ಗೊತ್ತು ತಾನೆ, ಮುಗೀತು ಡೇಟ್ ಗೀಟ್ ಯಾವ್ದು ಇಲ್ಲ.
ಸೊ ಇಲ್ಲಿ ಗ್ರ್ಯಾಂಡ್ ಸೆಲೆಬ್ರೇಷನ್ನೇ ಕೊಟ್ಟರು ನಮಗೆ ಶಿವು ತಮ್ಮ. ಯಾವ್ದು ಗುರು CVS bold dogs ಅಂತೆ. Bye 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 bye. So Shivu ತಮ್ಮ ಫುಲ್ಲು ಗ್ರ್ಯಾಂಡ್ ಎಂಟ್ರಿ ಕೊಟ್ಬಿಟ್ಟು ಸೆಂಡ್ ಆಫ್ ಕೊಟ್ಬಿಟ್ಟು ಜೂಟ್ ಆದ.
ಕಾಲಲ್ಲಿ ಏಳು ಜನ ಇದ್ದೀವಿ ವಾಟ್ಸ್ಆ್ಯಪ್ ಕಾಲಲ್ಲಿ.
ಇರೋದೇ 7 ಜನ ಬಾರಲ್ಲೋ, ಸೈಕ್ ಮಾಡ್ತಾ ಇದೀಯಾ 7 ಜನ ಕಾಲಲ್ಲಿದ್ದೀವಿ ಅಂತ. ಲೀಡ್ ತಗೊಳ್ರಪ್ಪ ಯಾರು.
ಹಾ, ವಾಯ್ಸ್ ಕ್ಲಿಯರ್ ಆಗಿದೆ, ಪರವಾಗಿಲ್ಲ.
ಟಿಫನ್ ಮುಗಿಸ್ಕೊಂಡು ಟಿಫನ್ ಮಾಡೋ ಅಷ್ಟ್ರಲ್ಲಿ ಏನಾರು ಬರಂಗಿದ್ರೆ ಬಾ ಅಂದರೆ ಇಲ್ಲ, ಹೆಲ್ಮೆಟ್ ಹೊಡೆದಾಕ್ಬಿಟ್ಟೆ, ಇನ್ಮೇಲಿಂದ ನಮ್ಮನ್ನ ಎಲ್ಲ ಬೆಂಕಿ ಹಚ್ಬಿಡ್ತೀನಿ. ಸೈಕು ಗುರು, ನಾನು ನಮ್ಮನ್ನ ಮದುವೆ ಆಗಲ್ಲಪ್ಪ, ಮದುವೆ ಆಗಲ್ಲ ಗುರು ನಾನು. ಮದುವೆ ಆದ್ರೂ ಅವನ ಅಜ್ಜಿ
ಮದ್ವೆ ಹಾಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ.
ಏ ಹುಲಿ ಬಗ್ಗೆ ಮಾತಾಡಂಗಿಲ್ಲಪ್ಪ. ಓ ಇವನ್ ಯಾರ ಚಪ್ರಿ ಬತ್ತವನೆ CT 100 ಹಿಡ್ಕೊಂಡು.